ಸೊ ವೀಕ್ಷಕರೇ, welcome back to another video. ಇನ್ನು ನಿನ್ನೆ ಎಪಿಸೋಡ್ ಅಂತೂ ತುಂಬ ಚೆನ್ನಾಗಿತ್ತು. ಆದರೆ ಬೇಜಾರಾಗಿದ್ದ ವಿಚಾರ ಏನು ಅಂತಂದರೆ ಅನುಷ್ ಅವರು ಎಲಿಮಿನೇಟ್ ಆಗಿದ್ದು. ಇನ್ನು ಅನುಷ್ ಅವರೇ ಸ್ವತಃ ಹೇಳಿದ್ರು ಅವ್ರು ಎಲಿಮಿನೇಟ್ ಆಗಿದ್ದು ಏನಕ್ಕೆ ಅಂತ ಅಂದ್ಬಿಟ್ಟು. ಈ ಕಾರಣಕ್ಕೆ ನಾನು ಸೋತೆ. ಬಿಗ್ ಬಾಸ್ ಜರ್ನಿ ಮುಗಿಸಿದ ಮೇಲೆ ಕಿಚ್ಚನ ಎದುರು ನಿಜವಾಗ್ಲೂ ಅವರು ಏನಕ್ಕೆ ಸೋತ್ರು ಅಂತಂದ್ಬಿಟ್ಟು ಅವ್ರು ಹೇಳಿದ್ರು. ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ನೋಡುವ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ವೀಕ್ಷಕರೇ, ಈಗ ನಿನ್ನೆ ಬಿಗ್ ಬಾಸ್ ಮನೆಯಿಂದ ಅನುಷಾ ರೈ ಅವರು ಔಟ್ ಆದರು. ಇನ್ನು 7 ವಾರ ಇವರು ಬಿಗ್ ಬಾಸ್ ಮನೆಯಲ್ಲಿದ್ದರು. ಇನ್ನು ಕಳೆದ ವಾರ ಒಟ್ಟು 10 ಮಂದಿ ನಾಮಿನೇಟ್ ಆಗಿದ್ದರು. ಅದರಲ್ಲಿ 9 ಮಂದಿ ಸೇವ್ ಆಗಿ ಕೊನೆಯಲ್ಲಿ ಅನುಷಾ ಅವರು ಔಟ್ ಆದರು. ಆದರೆ ಧರ್ಮ ಕೀರ್ತಿರಾಜ್ ಅವರು ಅನುಷಾ ಅವರು ನಿಜವಾಗ್ಲೂ ಬಾಟಮಲ್ಲಿ ಬಂದ್ಬಿಟ್ಟು ಔಟ್ ಆದರು. ಇಲ್ಲಿ ಧರ್ಮ ಅವ್ರು ಹೋಗ್ತಾರಂತ ಎಲ್ಲರೂ ಕೂಡ ಅನ್ಕೊಂಡಿದ್ರು. ಬಟ್ ಇಲ್ಲಿ ಅನುಷಾ ಅವ್ರು ಹೋಗಿದ್ದು ಎಲ್ರಿಗೂ ಕೂಡ ಒಂದು ಶಾಕಿಂಗ್ ಅಂತಾನೆ ಹೇಳ್ಬೋದು. ಇಲ್ಲಿ ಧರ್ಮ ಕೀರ್ತಿರಾಜ್ ಮತ್ತೆ ಅನುಷಾ ಅವ್ರನ್ನ ಕಂಪೇರ್ ಮಾಡಿದ್ರೆ ನಿಜವಾಗ್ಲೂ ಧರ್ಮ ಅವ್ರಿಗಿಂತ ಇಲ್ಲಿ ಅನುಷಾ ಅವ್ರ ಪರ್ಫಾರ್ಮೆನ್ಸ್ ಎಕ್ಸಲೆಂಟ್ ಆಗಿತ್ತು ಅಂತಾನೆ ಹೇಳ್ಬೋದು. ಬಟ್ ಇದು ಅನುಷಾ ಅವರ ಬ್ಯಾಡ್ ಲಕ್ ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ಬಿಗ್ ಬಾಸ್ ಮನೆಯಿಂದ ಈಗ ಬಂದ ಮೇಲೆ ವೇದಿಕೆ ಮೇಲೆ ಅನುಷಾ ಅವರೇ ಸ್ವತಃ ಕಿಚ್ಚ ಸುದೀಪ್ ಅವ್ರ ಬಳಿ ಹೇಳಿದ್ರು. ಇನ್ನು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಬರ್ತಾರಲ್ಲ ಸ್ಪರ್ಧಿಗಳು, ಅವಾಗ ಅವ್ರ ಜರ್ನಿಯ ಒಂದು ವಿಟಿ ಹಾಕ್ತಾರೆ. ನಿಜವಾಗ್ಲೂ ಆ ವಿಟಿ ಇವಾಗ ಅನುಷ್ ಅವ್ರದ್ದು ಏನಿತ್ತು ಆ ವಿಟಿ ಕೂಡ ಹಾಕಿದ್ರು. ನೀವು ವಿಟಿ ನೋಡಿದ ತಕ್ಷಣ ತುಂಬ ಬೇಜಾರಾಗ್ತಿದೆ ಅಂತ ಕೂಡ ಮಾತಾಡಿದ್ರು ಅನುಷ್ ಅವರು. ಯಾರಿಗೇ ಆದರೂ ಅಷ್ಟೇ. ಬಟ್ ಇಲ್ಲಿ 7 ವಾರಗಳ ಕಾಲ ಅನುಷ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಇದ್ದರು. ಇನ್ನು ವಿಟಿ ಜರ್ನಿ ನೋಡಿದ ತಕ್ಷಣ ತುಂಬ ಬೇಜಾರು ಕೂಡ ಆಗ್ತಾದೆ ಅಂತಾನೆ ಹೇಳಿದ್ರು. ಬಿಗ್ ಬಾಸ್ ಮನೆಯಲ್ಲಿ ನಾನಿನ್ನೂ ಪ್ರೂವ್ ಮಾಡ್ಕೊಳ್ಳೋದು ತುಂಬಾ ಇತ್ತು, ಇಷ್ಟು ಬೇಗ ನಾನು ಹೊರಗೆ ಬರ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ ಅಂತ ಇಲ್ಲಿ ಅನುಷ್ ಅವರು ಹೇಳಿದ್ರು. ಕೆಲವೊಂದು ಕಡೆ ನಾನು ಇನ್ನೂ ಸ್ಟ್ರಾಂಗ್ ಆಗಿ ನಿರ್ಧಾರ ತೆಗೆದುಕೊಳ್ಬೇಕಿತ್ತು, ಬಿಗ್ ಬಾಸ್ ಆಟವನ್ನು ಬಿಗ್ ಬಾಸ್ ರೀತಿಯಲ್ಲೇ ಆಡಬೇಕಿತ್ತು. ಎಲ್ಲ ಒಂದು ಕಡೆ ನಾನು ಎಲ್ಲರೂ ಕೂಡ ಒಂದು ಭಾವನೆಗೆ ಒಳಗಾದೆ ಅಂತ ಅನ್ಸುತ್ತೆ, ಅಂದರೆ ಎಮೋಷನ್ ಆದೆ ಅಂತ ಅನಿಸುತ್ತೆ. ಅಂದರೆ ನಾನು ತೆಗೆದುಕೊಳ್ಳೋ ನಿರ್ಧಾರ, ಆಡುವ ಮಾತುಗಳು ಬೇರೆ ಸ್ಪರ್ಧಿಗಳಿಗೆ ಎಲ್ಲಿ ನೋವಾಗುತ್ತೋ ಅನ್ನೋ ಭಾವನೆ ನನ್ನಲ್ಲಿತ್ತು. ಇದೇ ಕಾರಣಕ್ಕೆ ಎಷ್ಟೋ ಕಡೆ ಮಾತನಾಡಲು ಕೂಡ ನಾನು ಹಿಂದೇಟು ಹಾಕಿದ್ದೆ ಅಂತ. ಎಷ್ಟೋ ಸಲ ನನಗೆ ಮೋಸ ಆಗ್ತಿದ್ರು ಕೂಡ ನಾನು ಎಲ್ಲೂ ಕೂಡ ಧ್ವನಿ ಎತ್ತಿರಲಿಲ್ಲ. ಈ ಕಾರಣಕ್ಕೆ ನನ್ನ ಆಟದಲ್ಲಿ ನಾನು ಸೋತು ಬಿಟ್ಟೆ ಅಂತ ಇಲ್ಲಿ ಅನುಷ್ ಅವರು ಹೇಳ್ಕೊಂಡ್ರು. ಇನ್ನು ಗೇಮ್ ವಿಚಾರದಲ್ಲಿ ಬಂದರೆ ಅಂತೂ ಇನ್ನೊಂದು ಸ್ವಲ್ಪ ಶ್ರಮ ಹಾಕಿದರೆ ಚೆನ್ನಾಗಿರ್ತಿತ್ತು ಅಂತಂದ್ಬಿಟ್ಟು ಇಲ್ಲಿ ಅನುಷ್ ಅವ್ರು ಹೇಳ್ಕೊಂಡ್ರು. ನಿಜವಾಗ್ಲೂ ಇದನ್ನು ಬಿಗ್ ಬಾಸ್ ಮನೆಯಲ್ಲೇ ಇದ್ದಾಗ ಅನುಷ್ ಅವರು ಸ್ವಲ್ಪ ಯೋಚನೆ ಮಾಡಾಡಿದರೆ ಖಂಡಿತವಾಗ್ಲೂ ಅವರು 7ನೇ ವಾರ ಎಲಿಮಿನೇಟ್ ಆಗ್ತಿರ್ಲಿಲ್ಲ. ಸೊ ಈಗ ನಿಜವಾಗ್ಲೂ ಈಗ ಒಂದು ಅವ್ರು ಬ್ಯಾಡ್ ಲಕ್ ಅಂತಲೇ ಹೇಳ್ಬೋದು. ಈಗ ಹೊರ ಬಂದಾಗಿದೆ, ಮತ್ತೆ ಏನು ಮಾಡೋಕ್ಕಾಗಲ್ಲ. ಬಟ್ ಈಗ ಒಂದು ವಿಚಾರ ಏನು ಅಂತಂದರೆ, ನಿಜವಾಗ್ಲೂ ಇಲ್ಲಿ ಅನುಷ್ ಅವ್ರಿಗಿಂತ ಬೇರೆಯವರು 7ನೇ ವಾರದಲ್ಲಿ ಎಲಿಮಿನೇಟ್ ಆಗ್ಬೋದಿತ್ತು. ಬಟ್ ನಿಜವಾಗ್ಲೂ ಇದೊಂದು ಸಖತ್ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ಬೇರೆ ವಿಚಾರದಲ್ಲಿ ಇವರು ನೇರವಾಗಿ ಮಾತಾಡ್ತಾಯಿದ್ರು, ಒಬ್ರಿಗೊಬ್ರಿಗೆ ಇಲ್ಲಿ ತಂದಿಡೋದಂತೂ ಮಾಡಿರಲಿಲ್ಲ ಬಿಗ್ ಬಾಸ್ ಮನೇಲಿ ಇರಬೇಕಾದ್ರೆ ಅನುಷ್ ಅವರು. ಬಟ್ ಇವರು ಎಲಿಮಿನೇಟ್ ಆಗಿದ್ದು ಸಖತ್ ಶಾಕಿಂಗ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಸ್ನೇಹಿತರೆ, ಇನ್ನು ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ.